ಮಾರಿಕಣಿವೆ ಜಲಾಶಯವನ್ನು ಕಟ್ಟುವಾಗ ಅದು ಮಾರಿ ಕಣಿವೆ ಹೇಳಿ ಕೇಳಿ ಕಾಲರ ಪ್ಲೇಗ್ ಎರಡು ಒಟ್ಟಿಗೆ ಬಂದ್ಬಿಡುತ್ತೆ ಇದ್ದಕ್ಕಿದ್ದಾಗೆ. ನಮ್ಮ ಇತಿಹಾಸದಲ್ಲಿ ಭಾಳಷ್ಟು ಕಡೆ ನಂಗೆ ಎಲ್ಲೂ ಸಿಗಲಿಲ್ಲ ಅದು. ಡುಗ್ಲಾಸ್ ಅವರ ಆತ್ಮಕಥೆಯಲ್ಲಿ ಹೇಳ್ತಾರೆ, ನರಬಲಿ ಕೊಡಬೇಕು ಅಂತ ಆಗ್ಬಿಡುತ್ತೆ. ನರಬಲಿ ಕೊಡೋಕ್ಕೆ Mysuru Mysuru ವೈಷ್ಣವ ಸಂಪ್ರದಾಯ ಮಡಿ ಮೈಲಿಗೆಗಳ ಅರಸುಮನ ಅರಮನೆ ಒಳಗೆ ನಡೀತಾ ಇದ್ದರೂ ಕೂಡ ಅವರು ಈ ಥರದ ಮೌಢ್ಯಗಳಿಗೆ ಯಾವತ್ತೂ ಆಸ್ಪದ ಕೊಟ್ಟವರಲ್ಲ, ಇಂಥ ಕೀಳು ಮೌಢ್ಯಗಳಿಗೆ. ಆಗ ಮಹಾರಾಣಿ ಬೇ ರಾಜಮಾತೆಯವರು ಬೇಡ ಅಂತ ಹೇಳ್ತಾರೆ, ಅದರಲ್ಲಿ ಕೆಲಸ ನಿಂತೋಗ್ಬಿಡುತ್ತೆ. ಅಲ್ಲಿ ಅಧಿಕಾರಿಗಳು ಏನು ಮಾಡ್ತಾರೆ ಅಂತಂದ್ರೆ, ಅಲ್ಲಿ ಏನೋ ಆಕಸ್ಮಿಕವಾಗಿ ತೀರೋಗಿರೋ ಒಬ್ಬನಿಗೆ ಚೆಂಡು ಹೂವಿನ ಮಾಲೆ ಹಾಕಿ ಕುಂಕುಮ ಬಡಿದು ಮಾರಿ ದೇವಿ ಎತ್ತಿ ಇದು ಕೊಟ್ಟಿರೋ ನರಬಲಿ ಅಂತ ಏನೋ ಮಾಡ್ತಾರೆ. ಅದು ಅವನ ಆತ್ಮಕಥೆಯಲ್ಲಿದೆ. ನಾನು ಈ ಕಾದಂಬರಿಯನ್ನು ಬರೆಯೋದಕ್ಕೆ ನಾವು ಜೋಗಲ್ಲೆಲ್ಲ ಸ್ಕೂಲಲ್ಲಿ ಹೋಗ್ತಿದ್ದಾಗ ಏನಾದರೂ ಸ್ವಲ್ಪ ಜೋರಾಗಿ ಕೂತಿದ್ರೆ ನಮ್ಮ ಕೇಳ್ತೀವಿ, ನೀನೇನು Mysuru ಮಹಾರಾಜನ ಅಳಿಯನೇನು ಅಂತ. ಅಂದರೆ ಅದಕ್ಕೊಂದು ಸ್ಥಾನ ಇದೆ. ನೀವಲ್ಲ, ನೀವು ನೀವು ಆ ಸ್ಥಾನದ ಬಗ್ಗೆ ಯೋಚನೆ ಮಾಡಲ್ಲ, ಗ್ರಹಿಸಲ್ಲ, ಅದು ಸುಟ್ಟು ಸತ್ಯ ಆದರೂ ಕೂಡ ಜನರಲ್ಲಿ, ನಮ್ಮ ಗುರುಗಳು ಹೇಳ್ತಿದ್ದಿದ್ದು ಮಾತು, ನಾವು ವಿದ್ಯಾರ್ಥಿಗಳು ಅಲ್ಲ, ಆ ಜನಗಳಲ್ಲಿ ಆ ಭಾವ ಇದೆ. ಆ ರಾಜಮನೆತನದ ಬಗ್ಗೆ ಅದೆಂಥ ಒಂದು ಅಪಾರವಾದ ಪ್ರೀತಿ ಇದುವರೆಗೂ ನಮ್ಮ ಜನಗಳಲ್ಲಿ ಇದೆ ಅಂತಂದರೆ ಅದನ್ನು ನಾವು ನಾವು ಹೇಳಲಿಕ್ಕೂ ಸಾಧ್ಯ ಇಲ್ಲ ಸರ್. ಹಾಗಾಗಿ ನಮಗಿತ್ತು ಈ ಕಾದಂಬರಿಯನ್ನು ರಾಜವಂಶದವರಿಗೆ, ವಂಶದವರಿಂದ, ಅವರಿಗೆ ಸಂಬಂಧಪಟ್ಟವರಿಂದ ಬಿಡುಗಡೆ ಮಾಡಿಸ್ಬೇಕು ಅಂತೇಳಿ. ಜೊತೆಗೆ ನೀವಂತೂ ಅದೆಷ್ಟು ಪ್ರೀತಿಯಿಂದ, ನಾನು ನಿಮ್ಮ ಮನೆಗೆ ಕುಲಕರ್ಣಿ ಸಾಹೇಬರು ನಿಮ್ಮ ಮನೆಗೆ ಕರ್ಕೊಂಬಂದಾಗ ಅನ್ಕೊಂಡಿದ್ದೆ, ಬೇಕಾಗಿತ್ತ ಇದಲ್ಲವ, ನನಗೆ ಸ್ವಲ್ಪ ಈ ದೊಡ್ಡ ಇದಕ್ಕೆಲ್ಲ ಹೋಗುವ ಆ ನೇಚರ್ ಇಲ್ಲದೆ ಇರೋದ್ರಿಂದ ಅಲ್ಲೆಲ್ಲ ಹೋಗಿ ಮತ್ತೆಲ್ಲೋ ನಾವು ತುದಿ ಕುಳಿತು ಅವ್ರೇನು ಹೇಳೋದು ಕೇಳಬೇಕಾ ಅಂತ ಹೇಳಿ. ಆದರೆ ನಿಮ್ಮ ಮನೆಗೆ ಬಂದಾಗ ನನಗೆ ಪರಮಾಶ್ಚರ್ಯ ಆಗೋಯ್ತು. ನೀವು ನಮ್ಮನ್ನು ಆದರಿಸಿದ ರೀತಿ, ನೀವು ನಮ್ಮ ಜೊತೆಗೆ ಓಪನ್ ಆಗಿ ಹೇಳಿದ್ದು, ಅವ್ರು ಹೇಳಿದ್ದು ಒಂದು ಮಾತು ಸತ್ಯ. ಅವರು ಅವತ್ತು ಸರಳಾದೇವಿ ಅಂತ ರವೀಂದ್ರನಾಥ್ ಠಾಗೂರ್ ಅಕ್ಕನ ಮಗಳ ವಿಚಾರವಾಗಿ ಹೇಳಿದ್ರು, ಅವರು Mysuru ಇಗೆ ಬಂದು ಈ ಥರ ಆಗಿದ್ದು ಅಂತೇಳಿ. ನಾನು ಆ ಸರಳಾದೇವಿಯ ಬಗ್ಗೆ ಹುಡುಕ್ತಾ ಹೋದಾಗ ಮೆನಿ ವರ್ಲ್ಡ್ಸ್ ಆಫ್ ಸರಳಾದೇವಿ ಅಂತೇಳಿ ಅವ್ರದ್ದೇ ಒಂದು ಆತ್ಮಕತೆ. ಸರಳಾದೇವಿ ತಮಗೆಲ್ಲ ಗೊತ್ತಿರ್ಬೋದು, ಮುಂದೆ ಗಾಂಧೀಜಿಯವರ ಒಡನಾಡಿಯಾಗಿ ಬೇರೆ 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 ಕಾರಣದಿಂದ ಅದು ಬಹಳ ರೀತಿಯ ಪ್ರಸಿದ್ಧ, ಅದು ಅದ್ಭುತವಾದ ಹಾಡುಗಾರ್ತಿಯವರು. ಅವರು Mysuru ಇಗೆ ಬಂದಿದ್ದು ಅದನ್ನೆಲ್ಲ ಓದಿದೆ. ಹಾಗೆ ಇನ್ನೊಂದು ಸರಿ ಅವರನ್ನು ಭೇಟಿ ಮಾಡಿದಾಗ ಬಿ ಎಲ್ ರೈಸ್ ಬಗ್ಗೆ ಗೊತ್ತು ತಮಗೆಲ್ಲ ಗೊತ್ತು, ಶಾಸನಗಳ ಪಿತಾಮಹ ಬಿ ಎಲ್ ರೈಸ್ ಅಂತೇಳಿ. ಬಿ ಎಲ್ ರೈಸ್ ಮಗ ಡುಗ್ಲಾಸ್ ರೈಸ್ ಅಂತ ಅವರು ಅಮೇರಿಕದಲ್ಲಿ ಓದ್ಕೊಂಬಂದಿರೋ ಇಂಜಿನಿಯರು. ಅವರ ಬಗ್ಗೆ ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಕೂಡ ರಸ್ತೆ ಮಾಡಿದ್ದವರೇ, ನಂದಿ ಬೆಟ್ಟಕ್ಕೆ ರಸ್ತೆ ಮಾಡಿದ್ದು ಕೂಡ ಅವರೇ ಡುಗ್ಲಾಸ್ ರೈಸ್ ಅವರು. ಅವರು ಮಾರಿ ಕಣಿವೆ ಜಲಾಶಯದ ನಿರ್ಮಾಣದಲ್ಲಿ ಜೊತೆಗೆ ಕೆ ಆರ್ ಎಸ್ಗೆ ಈ ಯಂತ್ರೋಪಕರಣಗಳನ್ನು ತೆಗೆದುಕೊಂಡು ಹೋಗುವಂಥ ಆ ಪ್ರಯತ್ನದಲ್ಲಿ ಎಲ್ಲ ಇನ್ವಾಲ್ವ್ ಆಗಿರುವಂಥ ಒಬ್ಬ ಅಪ್ಪಟ ಇಂಜಿನಿಯರು.
ಅವ್ರದ್ದು ಆತ್ಮಕಥೆ ಸಿಕ್ತು. ನೋಡಿ, ಜೀವನದಲ್ಲಿ ನಾವೇನೋ ಒಂದು ಕೆಲಸ ಮಾಡಬೇಕು ಅಂತ ಹೊರಟಾಗ ಸಜ್ಜನರ ಸಾವ ಸಿಕ್ಕರೆ ಅದು ಎಲ್ಲಿಗೆಲ್ಲ ನಮ್ಮನ್ನು ಲೀಡ್ ಮಾಡುತ್ತೆ ಅಂತಂದರೆ, ಅವ್ರು ಹೇಳಿದ ಮೊದಲು ಮೆನಿ ವರ್ಲ್ಡ್ಸ್ ಆಫ್ ಸರಳಾದೇವಿ ಸಿಕ್ತು. ಎರಡನೇದಾಗಿ ಡುಗ್ಲಾಸ್ ಅವರು ಬರೆದಿರುವಂಥ ಅವ್ರ ಆತ್ಮಕಥೆ ಸಿಕ್ತು. ಅವ್ರ ಆತ್ಮಕಥೆಯಲ್ಲಿ ಏನೆಲ್ಲ ಹೇಳ್ತಾರೆ ನಮಗೆ ಇವತ್ತು ನಂಬೋಕೆ ಕೂಡ ಆಗಲ್ಲ. ಇದು ಮಾರಿ ಕಣಿವೆ ಜಲಾಶಯವನ್ನು ಕಟ್ಟುವಾಗ ಅದು ಮಾರಿ ಕಣಿವೆ ಹೇಳಿ ಕೇಳಿ ಕಾಲರ ಪ್ಲೇಗ್ ಎರಡು ಒಟ್ಟಿಗೆ ಬಂದ್ಬಿಡುತ್ತೆ ಇದ್ದಕ್ಕಿದ್ದಾಗೆ. ನಮ್ಮ ಇತಿಹಾಸದಲ್ಲಿ ಭಾಳಷ್ಟು ಕಡೆ ನಂಗೆ ಎಲ್ಲೂ ಸಿಗಲಿಲ್ಲ ಅದು. ಡುಗ್ಲಾಸ್ ಅವರ ಆತ್ಮಕಥೆಯಲ್ಲಿ ಹೇಳ್ತಾರೆ ನರಬಲಿ ಕೊಡಬೇಕು ಅಂತ ಆಗ್ಬಿಡುತ್ತೆ. ನರಬಲಿ ಕೊಡೋಕ್ಕೆ Mysuru Mysuru ವೈಷ್ಣವ ಸಂಪ್ರದಾಯ ಮಡಿ ಮೈಲಿಗೆಗಳ ಅರಸುಮನ ಅರಮನೆ ಒಳಗೆ ನಡೀತಾ ಇದ್ದರೂ ಕೂಡ ಅವರು ಈ ಥರದ ಮೌಢ್ಯಗಳಿಗೆ ಯಾವತ್ತೂ ಆಸ್ಪದ ಕೊಟ್ಟವರಲ್ಲ, ಇಂಥ ಕೀಳು ಮೌಢ್ಯಗಳಿಗೆ. ಆಗ ಮಹಾರಾಣಿ ಬೇ ರಾಜಮಾತೆಯವರು ಬೇಡ ಅಂತ ಹೇಳ್ತಾರೆ, ಅದರಲ್ಲಿ ಕೆಲಸ ನಿಂತೋಗ್ಬಿಡುತ್ತೆ. ಅಲ್ಲಿ ಅಧಿಕಾರಿಗಳು ಏನು ಮಾಡ್ತಾರೆ ಅಂತಂದ್ರೆ, ಅಲ್ಲಿ ಏನೋ ಆಕಸ್ಮಿಕವಾಗಿ ತೀರೋಗಿರೋ ಒಬ್ಬನಿಗೆ ಚೆಂಡು ಹೂವಿನ ಮಾಲೆ ಹಾಕಿ ಕುಂಕುಮ ಬಡಿದು ಮಾರಿ ದೇವಿ ಎತ್ತಿ ಇದು ಕೊಟ್ಟಿರೋ ನರಬಲಿ ಅಂತ ಏನೋ ಮಾಡ್ತಾರೆ. ಅದು ಅವನ ಆತ್ಮಕಥೆಯಲ್ಲಿದೆ. ಆದರೆ ಅದಕ್ಕೆ ಕೊನೆಗೆ ಕೂಡ ತಂಬು ಚೆಟ್ಟಿಯವರು, ತಂಬು ಚೆಟ್ಟಿಯವರು ಅಂದರೆ ತಮಗೆ ಗೊತ್ತಿರ್ಬೋದು, ಹಂಗಾಮಿ ದಿವಾನರಾಗಿದ್ದರು ಅವರು. ಜೊತೆಗೆ ಟಿ ಆರ್ ಎ ತಂಬು ಚೆಟ್ಟಿಯವರು ಈ ರಾಜ್ಯ ಅಂದರೆ ಆ Mysuru ಸಂಸ್ಥಾನದ ಕಾಲದಲ್ಲಿ ಪ್ರಪ್ರಥಮ ಭಾರತೀಯ ನ್ಯಾಯ ನ್ಯಾಯಾಧೀಶ, ಅವರ ಆತ್ಮಕಥೆ ಸಿಕ್ತು. ಹೀಗೆ ಇವರು ಜೋಗಿಯವರು ಹೇಳಿದಾಗೆ ನನಗೆ ರಾಣಿಯ ಬಗ್ಗೆ ಸಿಕ್ಕಿದ್ಕಿಂತಲೂ ರಾಣಿಯ ಸುತ್ತಮುತ್ತ ಇದ್ದವರು ಬರೆದಿರುವಂಥ ಹಲವಾರು ಆತ್ಮಕಥೆಗಳು ಹಲವು ಕೋನಗಳಲ್ಲಿ Mysuru ಅರಮನೆಯನ್ನು ನೋಡುವುದಕ್ಕೆ ಸಾಧ್ಯ ಮಾಡಿಕೊಡ್ತು. ಅದಕ್ಕೆ ಒಂದು ಕಾರಣ ಅವರು. ಹಾಗಾಗಿ ಅವರಿಂದ ಬಿಡುಗಡೆ ಮಾಡಿಸಿದ್ವಿ. ಅವರು ಅವ್ರು ಹೇಳಿದಾಗ ಸಾಮಾನ್ಯರೇನೂ ಅಲ್ಲ, ಅಸಾಮಾನ್ಯರೇ. ಯಾಕಂದರೆ ಇವತ್ತು ಮಾತಾಡುವಾಗ ಮಧ್ಯ ಸ್ವಲ್ಪ ಇದಾಯಿತು. ಅವರು ಭಾಷಣಕ್ಕೆ ನಿಂತರೆ ನನಗೆ ನಿಮ್ಮ ಕಾದಂಬರಿನಲ್ಲಿ ತಪ್ಪುಗಳು ಇರ್ಬೋದು ಅನ್ನೋದನ್ನು ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂತ ಹೇಳ್ತೀನಿ ನಾನು. ನೀವು ಬಿಡ್ರಿ, ಸತ್ಯಕ್ಕೆ ತಲೆ ಮೇಲೆ ಹೊಡೆದಾಗ ಹೇಳ್ತೀರಿ ಅಂತ ಅಂದರು. ನಾನೇನು ನನ್ನ ಅವ್ರು ಹೊಗಳಿದ್ರು ಅಂತ ತಿಳ್ಕೊಬೇಕೋ ಬೈದ್ರು ಅಂತ ತಿಳ್ಕೊಬೇಕೋ? ಸತ್ಯದ ತಲೆ ಮೇಲೆ ಹೊಡೆದಂದ್ರೆ ಸತ್ಯದ ತಲೆ ಮೇಲೆ ಹೊಡೆಯೋದು ಯಾವುದು? ಸುಳ್ಳು. ನಾನು ಇದರಲ್ಲಿ ಸುಳ್ಳು ಹೇಳಿದ್ದೀನ ಸತ್ಯ ಹೇಳಿದ್ದೀನ ನನಗೆ ಇದುವರೆಗೂ ಗೊತ್ತಾಗಿಲ್ಲ ಸರ್. ಅದ್ರ ಕೊನೆಗೆ ಹೇಳಿದ್ರು, ಯಾವುದೋ ದಿಲ್ ಮಂಗೆ ಮೂರು ಅಡ್ವರ್ಟೈಸ್ ನೋಡ್ಬಿಟ್ಟು ರಾಮನ ಮೇಲೆ ಹಾಡು ಬರೀತೀರಿ ಅಂತಂದರೆ ಅದರಲ್ಲಿ ಏನೋ ಇದಿದೆ ಅಂತ ಹೇಳಿ ನನ್ನ ಸಮಾಧಾನ ಕೇಳಿದ್ರು ಒಳ ಮನಸ್ಸಿಂದ ಹೇಳಿದ್ರು ಗೊತ್ತಿಲ್ಲ. ಆದರೆ ಹೀಗೆ ಅದಕ್ಕೆ ನಮಗೊಂದು ಆಸೆ ಇತ್ತು. ಕೊನೆಯ ಕೊನೆ ಪಕ್ಷ ರಾಜ, ಈಗ ನಮಗೆ ಕೆಂಪನಂಜಮ್ಮಣ್ಣಿಯವ್ರು ನೋಡಿಲ್ಲ, ಈಗ ಇಬ್ಬರು ರಾಜಕುಮಾರಿಯವರು ಮಹಾರಾಜಕುಮಾರಿಯವರು ಇಬ್ಬರು ಬಂದಿದ್ರಲ್ಲ, ಅವ್ರ ಹತ್ರ ಕತೆ ಕೇಳಿದಾಗ ನಮಗೆ ತುಂಬ ತುಂಬ ಆಪ್ ಆಪ್ತವಾಗುತ್ತೆ. ಏನು ಅಂತ ಕೇಳಿದರೆ, ರಾಜಮಾತೆ ಕೆಂಪನಂಜಮ್ಮಣ್ಣಿಯವರು ತಮ್ಮ ಮುಪ್ಪಿನ ಕಾಲದಲ್ಲಿ ಓಡಾಡ್ತಿದ್ದಂಥ ವೀಲ್ ಚೇರು, ಆ ವೀಲ್ ಚೇರಲ್ಲೆಲ್ಲ ನಾವು ಆಟ ಆಡ್ತಾ ಇದ್ವಿ ತಿಕ್ಕ ಎಂದಿದ್ದಾಗ ಇದು ಮಾಡ್ತಾ ಇದ್ವಿ ಅಂತೇಳಿ. ಇಂತಹ ಪುಣ್ಯ ಪುರುಷರ ನೇರವಾದ ಸಂಪರ್ಕ ನಮಗೆ ಸಿಗದೇ ಇದ್ದರು ಅವರನ್ನು ಸಂಪರ್ಕಿಸಿದವರಿಗೆ ನಮಗೆಲ್ಲ ಗೊತ್ತಿದೆಯಲ್ಲ, ಯಾರೋ ಕಾಶಿ ಯಾತ್ರೆಗೆ ಬಂತು ಅಂದರೆ ಹೋಗಿ ಬಂದರು ಅಂದರೆ ಅವ್ರನ್ನ ಮುಟ್ಟಿ ನಾವು ನಾವು ಪುನೀತರಾದ್ವಿ ಅಂತ ಭಾವಿಸ್ತೀವಲ್ಲ, ಹಾಗೆ ಅಂಥ ಆ ಪುಣ್ಯ ವಂಶಜರನ್ನು ನಾವು ಕರೆದು ಅವರಿಂದ ನಮ್ಮದೊಂದು ಕೃತಿಯನ್ನು ಅಥವಾ ಅವರಿಂದ ಎರಡು ಮಾತನ್ನು ನಾವು ಕೇಳಿದ್ರೆ ನಾವು ಧನ್ಯರಾಗ್ಬೋದಲ್ವ. ಆ ಕಾರಣಕ್ಕಾಗಿ ನಾವು ಅವರಿಗೆ ಇಲ್ಲಿಗೆ ಆಹ್ವಾನಿಸಿದ್ದು. ಆದರೆ ಅವ್ರು ಹೋಗ್ಬೇಕಾದ್ರೆ ಎಷ್ಟು ನೊಂದುಕೊಂಡ್ರು ಅಂತಂದರೆ, ನಾವು ಆಸ್ಪತ್ರೆಗೆ ಹೋಗಬೇಕಾಗಿದೆ, ಕರೆದ್ರಿ ಅಂತ ಬಂದ್ವಿ ನಾವು. ಅದು ಅವರು ದೊಡ್ಡವರು ಹೇಳ್ತಾ ಇದ್ರು, ಅವರು ನಾವು ನಮ್ಮ ಹೀರೋ ಕೆಂಪನಂಜಮ್ಮಣ್ಣಿ ಅಂದರೆ ನಮ್ಮ ರಾಜಮನೆತನದ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಹೀರೋ ಇದ್ದಾಗೆ ಅಂತೇಳಿ ಅಂಥ ಮಾತನ್ನು ಕೇಳೋದಕ್ಕೆ ಆನಂದ ಆಗತ್ತೆ. ಹಾಗಾಗಿ ಅವ್ರನ್ನ ಇವತ್ತು ಕರೆದ್ವಿ. ಅವರು ಹೇಳಿದಾಗೆ ಅವರು ಸಾಮಾನ್ಯರಲ್ಲ, ಅಸಾಮಾನ್ಯರೇ. ಅದರಲ್ಲೂ ಇವತ್ತು ಇಡೀ ಇವತ್ತು ಅಥವಾ ಇನ್ನೂ ಎಷ್ಟೋ ಕಾಲಗಳ ಕಾಲ Mysuru ರಾಜಮನೆತನವನ್ನು ಪ್ರಾಯಶಃ ನಮ್ಮಂಥವ್ರು ಯಾರೋ ಹೊರಗಡೆ ಇರೋರು ಮರಿಬೋದು ಸರ್, ಈ ರಾಜ್ಯದ ಜನತೆ ಖಂಡಿತ ಮರೆಯೋದಿಲ್ಲ. ಅಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದೀರಿ, ಅಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದೀರಿ. ಅದಕ್ಕೆ ನೀವೆಷ್ಟು ಕಾರಣರು, ನಾವೆಷ್ಟು ಕಾರಣಗಳು. ನಾವು ಆ ಹಿಸೆ ಪಂಚಾಯಿತಿಗಿಂತ ನೀವು ಆ ಆ ವಂಶ ಇಲ್ಲಿಯವರೆಗೆ ನಡೆದು ಬಂದು ನಮ್ಮ ರಾಜ್ಯವನ್ನು ಒಂದು ಕಾಲದಲ್ಲಿ ಅವರು ಹೇಳಿದ್ರಲ್ಲ, ಸ್ವಾತಂತ್ರ್ಯ ಬಂದಾಗ ಇಡೀ ಭಾರತದ ಸರಾಸರಿ ವಿದ್ಯುತ್ ಬಳಕೆ ಬರೀ ಹತ್ತು ಯೂನಿಟ್ ಆದರೆ ನಮ್ಮದು ನಲವತ್ತಾರು ಯೂನಿಟ್ಟು, ಅಂದರೆ ನಾಲ್ಕೂವರೆ ಪಟ್ಟಷ್ಟು ಹೆಚ್ಚು ಮಾಡ್ತಾ ಇದ್ವಿ ಆ ಕಾಲದಲ್ಲಿ. ಇವತ್ತು ನಮಗೆ ನಾಚಿಕೆ ಆಗತ್ತೆ. ವಿದ್ಯುತ್ ವಿಚಾರದಲ್ಲಿ ಸ್ವಾತಂತ್ರ್ಯ ಬರುವಾಗ ನಮ್ಮ Mysuru, ಹಳೆ Mysuru, ಆಗಿನ್ನೂ ಹೊಸ ಸೇರಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪೂರ್ಣ ಪೂರ್ಣ ಸ್ವಾವಲಂಬಿಯಾಗಿತ್ತು. ನಮ್ಮಲ್ಲಿ ವಿದ್ಯುತ್ ಕಾರ್ಖಾನೆ ಇತ್ತು, ಅಂದರೆ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಮಾಡೋ ಕಾರ್ಖಾನೆ ಇತ್ತು, ವೈರ್ ಮಾಡೋ ಕಾರ್ಖಾನೆ ಇತ್ತು, ಬ ಬಲ್ಬ್ ಮಾಡೋ ಕಾರ್ಖಾನೆ ಇತ್ತು, ಪಿಂಗಾಣಿ ಮಾಡೋ ಕಾರ್ಖಾನೆ ಇತ್ತು, ವಿದ್ಯುತ್ ಉತ್ಪಾದನೆ ಆಗ್ತಿತ್ತು, ಜೋಗ ಇದು ಶಿವನ ಸಮುದ್ರ ಅಲ್ಲದೆ ಶಿಂಷಾ ಜೋಗ ಆಗ್ತಿತ್ತು. ಹೀಗೆ ಎಷ್ಟೊಂದು ಪ್ರಥಮಗಳು ಸ್ವಾತಂತ್ರ್ಯ ಬಂದ ಪ್ರಥಮ ದಶಕದಲ್ಲಿ ನಮ್ಮಲ್ಲಿ ಎಚ್ ಎಮ್ ಟಿ ಬಂತು, ಬಿ ಎಲ್ ಬಂತು, I T I ಬಂತು, ಬೆಂಗಳೂರು ಬೆಳೀತು ಅಂತ ನಾವು ಇಷ್ಟೆಲ್ಲ ಹೇಳ್ತೀವಲ್ಲ, ಅಷ್ಟೆಲ್ಲ ಯಾಕೆ ಬಂತು? ನಮ್ಮಲ್ಲಿ ಸುಸ್ಥಿರವಾದ ವಿದ್ಯುತ್ ಇತ್ತು. ಆಗ ಜೋಗ ಮಹಾತ್ಮ ಗಾಂಧಿ, ಮಾಯ ಕೃಷ್ಣರಾಜ ಒಡೆಯರವರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಫೆಬ್ರವರಿ ಐದನೇ ತಾರೀಕು ಇವತ್ತಿನ ರಾಜಾಕಲ್ ಇದೆಯಲ್ಲ ಜೋಗಲ್ಲಿ, ಅಲ್ಲಿ ಹೋಗಿ ಉದ್ಘಾಟನೆ ಮಾಡಿರುವಂಥ ಆ ಪವರ್ ಸ್ಟೇಷನ್ನಿಂದ ವಿದ್ಯುತ್ ಬರ್ತಾ ಇತ್ತು. ಇಲ್ಲಿ ನಮ್ಮ ಜಗನ್ನ ಗುಪ್ತ ಜಗನ್ನಾಥ್ ಗುಪ್ತಾ ಸಾಹೇಬ್ರಂಥ ಅತ್ಯಂತ ವಿದ್ಯುತ್ ಇಲಾಖೆಯಲ್ಲಿ ನಲವತ್ತೈದು ವರ್ಷಗಳ ಸೇವೆ ಮಾಡಿರುವಂಥ ವಿದ್ಯುತ್ ಅಧಿಕಾರಿಗಳಿದ್ದಾರೆ. ಅವ್ರನ್ನ ಕೇಳಿದ್ರೆ ತಮಗೆ ಗೊತ್ತಾಗುತ್ತೆ ಆ ಕಾಲದಲ್ಲಿ ಎಷ್ಟು ಇತ್ತು. ಒಂದು ಕಾಲದಲ್ಲಿ Mysuru ಇನ ಮೊಹಮ್ಮದ್ ಹಯಾತ್ ಅಂತ, ಮಂಡಗದ್ದೆ ಮೊಹಮ್ಮದ್ ಹಯಾತ್ ಅಂತೇಳಿ ಶಿವಮೊಗ್ಗದ ಹತ್ತಿರದ ಒಬ್ಬ, ಅವರು ಯುನೆಸ್ಕೋ ಮತ್ತು ಇದಕ್ಕೆ ರೆಪ್ರೆಸೆಂಟ್ ಮಾಡ್ತಿದ್ರು ವರ್ಲ್ಡಲ್ಲಿ ಇಂಜಿನಿಯರಿಂಗಲ್ಲಿ, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗಲ್ಲಿ. ಕಾಶ್ಮೀರದ ಮುಖ್ಯ ಇಂಜಿನಿಯರ್ ಕ ಕರ್ನಾಟಕದಿಂದ ಹೋಗಿದ್ರು, ಮುಂಬೈ ಟಾಟಾದಕ್ಕೆ ಇಲ್ಲಿಂದ ಹೋಗಿದ್ರು. ಇದೆಲ್ಲ ಯಾಕೆ ಆಯಿತು ಅಂತಂದರೆ ಇಲ್ಲಿರೋರು ಪ್ರತಿಭೆ ಅನ್ನೋದಕ್ಕಿಂತಲೂ ಮೊಟ್ಟ ಮೊದಲು ಅಂತಹ ಅವಕಾಶಗಳನ್ನ ಸೃಷ್ಟಿಸಿದ್ರಲ್ಲ. ಸಾವಿರದ ಒಂಬೈನೂರ ಎರಡರಲ್ಲಿ ಯಾರಿಗೂ ಆಗ ಕರೆಂಟ್ ವೋಲ್ಟೇಜನ್ನು ಸ್ಪೆಲ್ಲಿಂಗ್ ಕೂಡ ಗೊತ್ತಿಲ್ಲದಿರೋ ಕಾಲದಲ್ಲಿ ಈ ರಾಜಮಾತೆ, ಪ್ರೈಮರಿ ಸ್ಕೂಲ್ ಮಾತ್ರ ಓದಿರುವಂಥ ಒಂದು ರಾಜಮಾತೆ ಜೊತೆಗೆ ಶೇಷಾದ್ರಿಯರವರು ಅವರು ಅಷ್ಟು ಪರಸ್ಪರ ಪೂರಕವಾಗಿ ಅಂಥ ಕೆಲಸವನ್ನು ಮಾಡಿದ್ರು ಅಂತಂದರೆ ನಮಗೆ ಇವತ್ತು ನೆನೆಸ್ಕೊಂಡ್ರೆ ಮೈ ರೋಮಾಂಚನ ಆಗುತ್ತೆ. ಆಗ ಹಾಗೆಲ್ಲ ಸಾಧ್ಯ ಆಯ್ತಾ ಅಂತೇಳಿ. ಟಾಟಾರವ್ರ ಕನಸು ವಿವೇಕಾನಂದರಿಗೆ ಹೇಳಿದ್ದು Mysuru ರಾಣಿಗೋದಕ್ಕೂ ಏನು ಸಂಬಂಧ ಬರಬೇಕು? ಯಾವುದೋ ಮೆಹರ್ಬಾಯಿ ಮದುವೆನಲ್ಲಿ ಔಪಚಾರಿಕವಾಗಿ ಒಂದು ಪ್ರಸ್ತಾಪ ಮಾಡ್ತಾರೆ, ನಾನು ಭಾರತದಲ್ಲಿ ಒಂದು ದೊಡ್ಡದಾದ ಟೀಚಿಂಗ್ ಯೂನಿವರ್ಸಿಟಿ ಮಾಡಬೇಕು. ಇವತ್ತೇನು ಟಾಟಾ ಇನ್ಸ್ಟಿಟ್ಯೂಟ್ ಇದೆಯೋ ಇದನ್ನು ಟಾಟಾ ಇನ್ಸ್ಟಿಟ್ಯೂಟ್ ಮಾಡಬೇಕು ಅಂತ ಇರಲಿಲ್ಲ ಅವರಿಗೆ. ಆಗ ಭಾರತದಲ್ಲಿ ಐದೇ ಯೂನಿವರ್ಸಿಟಿ ಇತ್ತು, ಐದು ಬರೇ ಪರೀಕ್ಷೆ ನಡೆಸೋ ಯೂನಿವರ್ಸಿಟಿ ಆಗಿತ್ತು. ಬೇಡ, ನಾನೊಂದು ಟೀಚಿಂಗ್ ಯೂನಿವರ್ಸಿಟಿ ಮಾಡಬೇಕು ಅಂತ ಹೇಳಿ ಟಾಟಾದವರು ತಮ್ಮ ಆಸ್ತಿಯ ಮೂರನೇ ಒಂದು ಭಾಗ, ಆ ಕಾಲದಲ್ಲಿ ಮೂವತ್ತಾರು ಲಕ್ಷ ಅದನ್ನು ಡೊನೇಟ್ ಮಾಡಿ ಮಾಡ್ತಾ ಇದ್ದಾಗ ಆ ಮದುವೆ ದಿನ ಜಯಚಾಮರಾಜೇಂದ್ರ ಒಡೆಯರ್ ಬಗ್ಗೆ, ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಬಗ್ಗೆ ಅವ್ರಿಗೆ ತುಂಬ ನಂಬಿಕೆ ಇತ್ತು ಟಾಟಾರವರಿಗೆ, ಅವರಿಬ್ಬರಿಗೆ ಸ್ನೇಹ ಇತ್ತು. ಆ ಕಾರಣಕ್ಕಾಗಿ ಅವರು ನಿಮ್ಮಿಂದ ಏನು ಸಹಾಯ ಸಿಗ್ಬೋದು ಅಂತ ಕೇಳ್ತಾರೆ. ರಾಜಮಾತೆ ಅವರಿಗೆ ತಕ್ಷಣ ಅರ್ಥ ಆಗಲ್ಲ. ಆಮೇಲೆ ಶೇಷಾದ್ರಿ ಅವರು ಹೇಳ್ತಾರೆ, ಅವ್ರು ಕೇಳ್ತಾ ಇರೋದು ಇಂಥದ್ದೊಂದು ಯೂನಿವರ್ಸಿಟಿ ಮಾಡಬೇಕು ಅಂತೇಳಿ, ಅದಕ್ಕೆ ಏನು ಏನು ಸಹಾಯ ಮಾಡಬೇಕು ನಾವು? ಪ್ರಾಯಶಃ ಹಣ ಅಂತಾರೆ ಅವರು ಶೇಷಾದ್ರಿಯರು, ಮತ್ತು ಬೇರೆ ಏನಾದ್ರು ಮಾಡ್ಬೋದಾ ಅಂತ ಕೇಳ್ತಾರೆ. ನೋಡಿ, ತಾಯ್ತನ ಅನ್ನೋದು ಹೇಗೆ ಇರುತ್ತೆ ಅಂತಂದರೆ ನಮ್ಮ ಪುರುಷರಿಗಿಂತ ಅವರಿಗೆ ಬೇರೆ ಥರದ ಯೋಚನೆಗಳಿರುತ್ತೆ ಅನ್ನೋದಕ್ಕೊಂದು ದೊಡ್ಡ ಉದಾಹರಣೆ ಅದು. ಅವ್ರು ಕೇಳ್ತಾರೆ, ನಾವು ಭೂಮಿ ಕೊಟ್ಟರಾಗ್ಬೋದು ಅವರಿಗೆ ಅಂತೇಳಿ. ಅಂದರೆ ನಮ್ಮೂರಲ್ಲಿ ಬಂದು ಮಾಡಲಿ ಅಂತ ಕೇಳುವ ಕೇಳಿದ್ರೆ ಸ್ವಾರ್ಥ ಆಗುತ್ತೆ, ಅದ್ರ ಬದಲು ನಾವು ನಮ್ಮೂರಲ್ಲಿ ಭೂಮಿ ಕೊಡ್ತೀವಿ ಅಂತಂದ್ರೆ ಅವರು ಇಲ್ಲೇ ಮಾಡ್ಬೇಕಲ್ಲ. ಇದು ಎಂಥ ಅದ್ಭುತವಾದ ಯೋಚನೆ ರೀ. ಅವರು ಶೇಷಾದ್ರಿಯರಿಗೆ ಹೇಳ್ತಾರೆ, ಒಂದು you teaching university ಮಾಡಬೇಕು ಅಂದರೆ ಎಷ್ಟು ಜಾಗ ಬೇಕಾಗುತ್ತೆ? ಒಂದು ನಾನ್ನೂರು ಎಕರೆ ಬೇಕಾಗ್ಬೋದು. ಬೆಂಗಳೂರು ಡಿ ಸಿಗೆ ಹೇಳ್ಬಿಟ್ಟು ಬೆಂಗಳೂರು ಸುತ್ತಮುತ್ತಲು ಎಲ್ಲಿ ಜಾಗ ಸಿಗುತ್ತೆ ನೋಡಿ ಅಂತ ಸುತ್ತಮುತ್ತಲು ಎಲ್ಲ ಹುಡುಕ್ತಾರೆ. ಬೆಂಗಳೂರಿನಲ್ಲಿ ಹೈ ಗ್ರೌಂಡ್, ಹೈ ಗ್ರೌಂಡ್ ಅಂದರೆ ತಮ್ಗೆ ಗೊತ್ತಿರ್ಬೋದು, ಬೆಂಗಳೂರಿನ ಹೈಯೆಸ್ಟ್ ಜಾಗ ಅದು, ಮೂರು ಸಾವಿರ ಸಮುದ್ರ ಮಟ್ಟದಿಂದ ಮೂರು ಸಾವಿರದ ನೂರು ಅಡಿ. ಆ ಪ್ಯಾಲೇಸ್ ಆರ್ಚರ್ಡ್ ಪಕ್ಕ, ತುಮಕೂರು ರಸ್ತೆ ಪಕ್ಕ, ಕುಮಾರಕೃಪಾದ ಹಿಂಭಾಗದಲ್ಲಿ ನಾನ್ನೂರು ಎಕರೆ ಜಾಗ ಇದೆ ಅಂತೇಳಿ ಅವರು ಡಿ ಸಿ ಅವರು ವರದಿ ಕೊಡ್ತಾರೆ. ಟಾಟಾದವರಿಗೆ ಲೆಟರ್ ಬರೀರಿ, ನಾವು ಜಾಗ ಕೊಡ್ತೀವಿ ಅಂತೇಳಿ, ಜೊತೆಗೆ ಕಟ್ಟಡಕ್ಕೆ ಧನ ಸಹಾಯವನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಅದರ ಕಾರಣದಿಂದ ಟಾಟಾ ಇನ್ಸ್ಟಿಟ್ಯೂಟ್ ಬಂದಿದೆ. ನಮ್ಮ I I ಟಿಗಳು, ನಮ್ಮದು ಏನೇನು I I ಎಮ್ಗಳು ಎಲ್ಲ ದೊಡ್ಡ ಇವೆಲ್ಲ ಬರೋದಕ್ಕಿಂತ ಐವತ್ತು ಅರುವತ್ತು ವರ್ಷಗಳ ಮೊದಲು ಇಂಥದ್ದೊಂದು ಯೂನಿವರ್ಸಿಟಿ ಆದ ಇಂಥದ್ದೊಂದು ಅದ್ಭುತವಾದ ವಿಜ್ಞಾನ ಮಂದಿರವನ್ನು ಕಟ್ಟಾಕಿರೋದು ಈ ತಾಯಿ. ಈ ಬೆಂಗಳೂರಿಗೆ ತಂದು ಕೊಟ್ಟಿರೋದು ಈ ತಾಯಿ. ಬೆಂಗಳೂರಿಗೆ ಮೊದಲು ಕುಡಿಯುವ ನೀರು, ನಾವು ಸ್ವಿಚ್ ಹಾಕಿದಾಗ ಬರುವಂಥ ಮೊದಲ ವಿದ್ಯುತ್ತು ಬೆಂಗಳೂರಿಗೆ ತಂದು ಕೊಟ್ಟಿದ್ದಾಗ ಈ ಈ ಈ ತಾಯಿ. ಬೆಂಗಳೂರಿನ ನಾವು ಎಲ್ಲ ನೆನಪಿಟ್ಕೋಬೇಕು, ನಮ್ಮ ಹೆಣ್ಣುಮಕ್ಕಳು ಬೆಂಗಳೂರಲ್ಲಿ ಇವತ್ತು ಶಾಲೆಗೆ ಹೋಗ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇಂಥವರು. ಇವತ್ತು ನಮ್ಮ ಬೆಂಗಳೂರಲ್ಲಿ ಏನೆಲ್ಲ ಹೇಳ್ಬೋದು ನಾವು, ಆದರೆ ನಮ್ಮ ರೋಗಿಗಳಿಗೆ ಅವು ಉಚಿತವಾಗಿ ಕೂಡ ಟ್ರೀಟ್ಮೆಂಟ್ ದೊರಿಬೋದು ಅಂತ ಆದರೆ ಅದಕ್ಕೆ ಇವರು ವಿಕ್ಟೋರಿಯಾ ಹಾಸ್ಪಿಟಲ್ ಅಂತ ಹಾಸ್ಪಿಟಲ್ ಪ್ರಾರಂಭ ಮಾಡಿದ್ದು. ಬೆಂಗಳೂರು ಇವತ್ತು ಉಳಿದಿದೆ ಅಂತ ಆದರೆ ಪ್ಲೇಗ್ ಬಂದಾಗ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಸಾವಿರದ ಎಂಟುನೂರ ತೊಂಬತ್ತ ಏಳು, ತೊಂಬತ್ತೆಂಟರಲ್ಲಿ ಬೇಗ ಪ್ಲೇಗ್ ಬಂದಾಗ ಮುಂಬೈ ಎಂಟು ಲಕ್ಷ ಬ ಆಗ ಅದರ ಜನಸಂಖ್ಯೆ ನಾಲ್ಕು ಲಕ್ಷಕ್ಕೆ ಇಳಿಯುತ್ತೆ. ಬೆಂಗಳೂರಲ್ಲೂ ಪ್ಲೇಗ್ ಬಂತು. ಪ್ಲೇಗ್ ಬಂದಾಗ ಬೆಂಗಳೂರಿನಲ್ಲಿ ಒಂದು ನಾಲ್ಕೈದು ಸಾವಿರ ಜನ ಸತ್ತರೆ ವಿನ ಇನ್ನು ಬಹಳಷ್ಟು ಡಿವಾಸ್ಟ್ ಅಂತ ಹೇಳ್ತೀವಲ್ಲ, ಆ ಥರ ಆಗಲೇ ಇಲ್ಲ. ಅದಕ್ಕೆ ಕಾರಣ ಏನು ಅಂತಂದರೆ ಎಂತೆಂಥ ಚೋಕ್ಷಿ ಅಂತ ಪ್ರಭು ಪದ್ಮನಾಭನ್ ಪಲ್ಪು ಅಂತೇಳಿ ಕೇರಳದವರು ಜಾಬವನ್ನು Mysuru ಪಡೀತು. ಯಾರೋ ಟಿ ಆರ್ ಎ ತಂಬು ಚೆಟ್ಟಿ ಒಬ್ಬರು ಕ್ರಿಶ್ಚಿಯನ್ನು, ಅವರು ತಮಿಳಿಯನ್ನು, ಅವರನ್ನು ಹಂಗಾಮಿ ದಿವಾನರಾಗಿ ಮಾಡಿ ನ್ಯಾಯಾಧೀಶರಾಗಿದ್ದವ್ರನ್ನ ರೀಜೆಂಟ್ ಕೌನ್ಸಿಲಲ್ಲಿ ಅವರಿಗೆ ಮೆಂಬರ್ಶಿಪ್ ಕೊಟ್ಟು ಅವರಿಂದ ಪಡೀತು. ಹೀಗೆ ತಂಬು ಚೆಟ್ಟಿಯವರ ಆತ್ಮಕಥೆಯನ್ನು ಓದಿದೆ. ಶೇಷಾದ್ರಿಯವರ ದಿವಾನ್ ಅವರು ದ ಧರ್ಮ ಸಂವರ್ಧಿನಿ ದೇವಿ ಹೆಸರಲ್ಲಿ ಸಿಕ್ತು ಕೇಳ್ತಾರೆ. ದಿವಾನ್ ಅವರು ಪತ್ ದಿವಾನ್ ಶೇಷಾದ್ರಿಯವ್ರವ್ರ ಬಗ್ಗೆ ಬರೆದಿರುವಂಥ ಪುಸ್ತಕಗಳನ್ನು ಓದಿದೆ. ಹೀಗೆ ಈ ರಾಜಮಾತೆಗೆ ಸಂಬಂಧಿಸಿದ ಹತ್ತು ಹಲವರ ಪುಸ್ತಕಗಳನ್ನು ಓದ್ತಾ ಓದ್ತಾ ಬೇರೆ ಬೇರೆ ಕೋಣಗಳಲ್ಲಿ ಈ ಅರಮನೆ, ಅರಮನೆಯ ಸುತ್ತಮುತ್ತಲು ನಡೆಯೋದು ನಿಜ. ಯಾರೋ ನನ್ನ ಹತ್ರ ಕೇಳಿದ್ರು ರಾಜ ವಂಶದ ಬಗ್ಗೆ, ಅಲ್ಲಿ ಆಭರಣಗಳ ಬಗ್ಗೆ ಖಂಡಿತ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಅಧ್ಯ ಆ ಜಂಬೂ ಸವಾರಿ ನನಗೆ ಹೆಚ್ಚು ಗೊತ್ತಿಲ್ಲ. ಎಲ್ಲೋ ನಾನು ಓದಿದ್ದನ್ನು ಒಂಚೂರು ನನ್ನ ಪುಸ್ತಕದಲ್ಲೂ ಕೆಲವು ಬರೆದಿದ್ದೀನಿ, ಅದು ಬರೆದ್ರು ಕಾಪಿ ಅದು, ಯಾಕಂದರೆ ನನಗೆ ಅದ್ರ ಬಗ್ಗೆ ಅಧ್ಯಯನ ಆಗಿಲ್ಲ. ಆದರೆ ಅವರ ಜನೋಪಯೋಗಿ ಕಾರ್ಯಗಳ ಹಿಂದಿನ ಆ ಮನಸ್ಥಿತಿ ಹೇಗೆ ಬಂತು, ಆ ತಾಯಿ ಅದು ಹೇಗೆ ಈ ಇಷ್ಟೆಲ್ಲ ಒಂದು ಸಾಧಾರಣ ಮನೆತನ, ಅಂದರೆ ದಳವಾಯಿಗಳ ಮನೆತನ, ಮನೆತನದಲ್ಲಿ ಸಾಧಾರಣ ವಿದ್ಯಾಭ್ಯಾಸ ಪಡೆದಿರ, ಹನ್ನೆರಡು ವರ್ಷಕ್ಕೆ ಮದುವೆಯಾಗಿ, ಹದಿಮೂರು ವರ್ಷಕ್ಕೆ ದೊಡ್ಡವಳಾಗಿ, ಹದಿನಾಲ್ಕು ವರ್ಷಕ್ಕೆ ಮೊದಲ ಮಗು, ಮೊದಲ ಬಸಿರು, ಇಪ್ಪತ್ತೆಂಟರ ಹೊತ್ತಿಗೆ ಏಳು ಹೆರಿಗೆ. ಅವ್ರು ಹೇಳಿದಾಗೆ ಎರಡು ಜನ ತೀರೋಗ್ತಾರೆ, ಇನ್ನು ಐದು ಜನ ಮಕ್ಕಳು, ಇಪ್ಪತ್ತೆಂಟನೇ ವಯಸ್ಸಲ್ಲಿ ಗಂಡ ತೀರೋಗ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಮೇಲ್ಗಡೆ ಬ್ರಿಟಿಷರ ತೂಗು ಕತ್ತಿ, ಇವರೊಬ್ಬರೇ, ಈ ಇದು ಗೊತ್ತಿಲ್ಲ, ಏನೆಲ್ಲ ಸುದ್ದಿಗಳು ಸುದ್ದಿಗಳಂತೂ ಅರಮನೆಯಲ್ಲಿ ನಾವು ಹೇಳಬಾರ್ದು. ಕೆಲವು ಈ ಏನು ಹೇಳಬೇಕು, ಈ ನೆಗೆಟಿವ್ ಇದನ್ನು ಹೈಲೈಟ್ ಮಾಡಬಾರ್ದು ಅನ್ನುವ ಕಾರಣದಿಂದ ಕೆಲವು ಅಂಶಗಳನ್ನು ಹೇಳಲಿಲ್ಲ. ಆದರೆ ಎಷ್ಟು ಇತ್ತು ಅಂತಂದರೆ ಅರಮನೆಯಲ್ಲಿ ಎಲ್ಲಿ ಸುತ್ತಮುತ್ತಲೂ ಅಲ್ಲ, ಎಲ್ಲ ಮದ್ದು ಹಾಕ್ಬಿಡ್ತೇನೋ ನಮ್ಮ ಮಕ್ಕಳಿಗೆ ಅನ್ನೋ ಭಯ ಕೂಡ ಇತ್ತಂತೆ. ಅಂಥ ಸಂದರ್ಭದಲ್ಲಿ ಆ ಮಗಳು, ಆ ಹೆಣ್ಣು ಮ ಆ ವೀರವನಿತೆ ಐದು ಜನ ಮಕ್ಕಳನ್ನು ಸಾಕಿ ಈ ಕೃಷ್ಣರಾಜ ಒಡೆಯರಂತಹ, ನಾಲ್ವಡಿ ಕೃಷ್ಣರಾಜ ಒಡೆಯರಂಥ ಒಂದು ವ್ಯಕ್ತಿತ್ವವನ್ನು ಕಟ್ ಕಟ್ಕೊಟ್ರಲ್ಲ. ಒಳಗೆಲ್ಲ ಪರಂಪರೆ, ಹೊರಗೆ ವಿಕ್ಟೋರಿಯನ್ ಸಭ್ಯತೆ, ಎರಡನ್ನೂ ಕಲ್ತಿದ್ರು ಅವರು. ತೋರಕಾಣಿಕೆಗಲ್ಲ, ಎರಡೂ ಇತ್ತು ಅವ್ರ ಹತ್ರ, ಯಾವುದು ಎಲ್ಲಿ ಬೇಕೋ ಅಲ್ಲಿ ಬಯಸ್ತಿದ್ರು. ಆದರೆ ಈ ತಾಯಿ ಮಾತ್ರ ಅರ್ಜುನನಿಗೆ ಹೇಗೆ ನಾವು ಗಾಂಡೀರ ಅಂತ ಗಾಂಡೀವ ಅವರ ಅಸ್ತ್ರ ಅಂತ ಹೇಳ್ತೀವೋ, ಇವರಿಗೆ ಮೃದುವಚನ ಮತ್ತು ಬೇರೆಯವರಿಗೆ ಮನದೊಟ್ಟು ಮಾಡುವಂಥ ಗುಣ ಅದೇ ಇವರ ಆಗಿತ್ತು. ಇಂಥದ್ದೊಂದು ಮಹಾತಾಯಿಯ ಬಗ್ಗೆ ನನಗೆ ತಿಳಿದ ಹಾಗೆ ಒಂದು ನನ್ನ ಪ್ರಯತ್ನದಲ್ಲಿ ಒಂದು ಕಾದಂಬರಿಯ ರೂಪದ ಇತಿಹಾಸ ಅಥವಾ ಇತಿಹಾಸ ರೂಪದ ಕಾದಂಬರಿ, ಅದು ಏನು ಹೇಳಬೇಕೋ ಗೊತ್ತಿಲ್ಲ, ನನಗೆ ಆ ಬಗ್ಗೆ ಹೆಚ್ಚಿನ ಅರಿವಿಲ್ಲ. ಆದರೆ ಇದನ್ನು ಬರೆಯೋದಕ್ಕೆ ನನಗೆ ತುಂಬ ಸಹಾಯ ಮಾಡಿದರು. ಮೊದಲನೇದಾಗಿ ನಾನು ಹೇಳಿದಾಗೆ ರಾಜಚಂದ್ರ ಅವರು, ಎರಡನೇದಾಗಿ ನನ್ನ ಯಾವತ್ತೂ ಮಿತ್ರ ದೇವೇಂದ್ರ ಬೆಳೆಯೂರು ಅಂತೇಳಿ, ಅವ್ರು ಬರಲಿಲ್ಲ, ಕಾಲು ಮುರ್ಕೊಂಡಿದ್ದಾರೆ, ಊರಲ್ಲಿದ್ದಾರೆ. ಅವರು ಯಾವುದಾದ್ರೂ ಒಂದು ಪುಸ್ತಕವನ್ನು ಓದಿದ್ರೆ ಅದನ್ನು ಹೇಗೆ ನೋಡಬೇಕು, ಏನು ನೋಡಬೇಕು ಅದರಲ್ಲಿ ಅಂತ ನನಗೆ ಆಗಾಗ ಹೇಳ್ಕೊಡ್ತಾ ಇರ್ತಾರೆ. ಅಂಥವರು ನನಗೆ ತುಂಬ ಜನ ಸಹಾಯ ಮಾಡಿದ್ರು. ನಾನು ನನ್ನ ಹಸ್ತಪ್ರತಿಯನ್ನು ಬರೆದು ಇಟ್ಕೊಂಡಾಗ ನನ್ನ ಸೋದರ ಮಾವ ಅಮೆರಿಕದಲ್ಲಿದ್ದರು, ಇವತ್ತು ಬಂದಿದ್ದಾರೆ ಅವರು ಇಲ್ಲಿ. ಅವರು ನಾನು ಓದಿ ಸಲಹೆಯನ್ನು ಕೊಟ್ಟರು. ನನ್ನ ಬಂಧು ಚಂದ್ರಶೇಖರ್ ಅಂತ ಹುಡುಗ ಅಂಬರಗೋಡ್ಲು ಅಂತೇಳಿ, ಅವನು ಏ ಇದು ತಪ್ಪು, ಇದು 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 ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಅಂತ ಹೇಳಿದಾಗ ನಾನು ಮತ್ತೆ ತಿತ್ತಿದ್ದೆ. ಎಷ್ಟು ಜನ ನಮ್ಮ ಕುಲಕರ್ಣಿಯವರು ಸಹಾಯ ಮಾಡಿದ್ರು, ಜಗದೀಶ್ ಶರ್ಮ ಅವರು, ಮೋಹನ್ ಹೆಗಡೆ ಎರವಟ್ಟ ಅವರು, ಅಂಥವ್ರ ಸ್ನೇಹ ಅಂತೂ ನಾನು ಮರೆಯಾಗೇ ಇಲ್ಲ. ನಾನು ಹತ್ತು ಜನರಿಂದ ಪಡೆದು ಈ ಕೃತಿಯನ್ನು ರಚನೆ ಮಾಡಿದ್ದೀನಿ. ಈ ಸಂದರ್ಭದಲ್ಲಿ ಒಂದು ವಿಷಯವನ್ನು ವೈಯಕ್ತಿಕ ಆದರೂ ಇಲ್ಲಿ ಹೇಳ್ತೀನಿ ನಾನು. ಈ ನನ್ನ ಪುಸ್ತಕವನ್ನು ನಾನು ನನ್ನಿಬ್ಬರು ಸಹೋದರರಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಇಲ್ಲಿ ನಮಗೆ ಈ ಇವತ್ತು ಅಗತ್ಯ ಇರೋದು ಒಂದೇ ಒಂದು, ಯಾವುದದು ಕೆಂಪನಂಜಮ್ಮಣ್ಣಿಯವರ ಆಡಳಿತದಲ್ಲಿ ಬಳಸಿರುವಂಥ ಸೂತ್ರ ಪ್ರೀತಿ ಮತ್ತು ವಿಶ್ವಾಸ. ಆ ಪ್ರೀತಿ ಮತ್ತು ವಿಶ್ವಾಸವೇ ನಮ್ಮೆಲ್ಲರನ್ನೂ ಒಂದುಗೂಡಿಸಿ ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಆ ರೀತಿ ನಾವೆಲ್ಲರೂ ಒಟ್ಟಿಗೆ ಪಯಣಿಸೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ.